ರಾಮ ಸೀತೆ ಮದುವೆನ ಯಾರೂ ಬರೀ ಮದುವೆ ಅಂತ ಹೇಳೋದೇ ಇಲ್ಲ, ಸೀತಾರಾಮ ಕಲ್ಯಾಣ ಅಂತಲೇ ಹೇಳ್ತಾರೆ. ಈಗಲೂ ಎಷ್ಟೋ ಕಡೆ 5 ದಿನ ಒಂದು ವಾರ ಮದುವೆ ಮಾಡೋ ಪದ್ಧತಿ ಇದೆ. ಅದು ಯಾಕೆ ಅಂದರೆ ರಾಮ ಸೀತೆರ ಮದುವೆ ಹಾಗೆ ಆಗಿದ್ದಿದ್ದು ಅಂತಾರೆ. ಆದರೆ ಹೌದಾ? ಸೀತಾರಾಮ ಕಲ್ಯಾಣದ ವೈಭೋಗ ವಾಲ್ಮೀಕಿಗಳ ರಾಮಾಯಣದಲ್ಲಿ ಹೆಂಗಿದೆ ಅದನ್ನ ಇವತ್ತು ನೋಡೋಣ. ಜನಕ ಹೇಳ್ದಂಗೆ ದಶರಥ ದಾನ ಧರ್ಮ ಮಾಡಿದ ದಿನ ಅಲ್ಲಿಗೆ ಯುಧಾಜಿತ್ ಬಂದ. ಅವನು ಕೇಕೆಯ ಅರಸನ ಮಗ, ಕೈಕೇಯಿ ತಮ್ಮ, ದಶರಥನ ಬಾಮೈದ, ಭರತನ ಸೋದ್ರ ಮಾವ. ಅವನು ಮಿಥಿಲೆಗೆ ಬರ್ತಾನೆ, ಬಂದು ಹೇಳ್ತಾನೆ, ಏನಿಲ್ಲ ಬಾವ, ನಮ್ಮ ಅಪ್ಪಂಗೆ ಅವ್ರ ಮೊಮ್ಮಗ ಭರತನ ನೋಡೋ ಆಸೆ ಆಗಿದೆಯಂತೆ, ಕರ್ಕೊಂಡು ಹೋಗೋಣ ಅಂತ ಅಯೋಧ್ಯೆಗೆ ಹೋಗಿದ್ದೆ, ನೀವು ಇಲ್ಲಿಗೆ ಬಂದಿದ್ದೀರಿ ಅಂತ ಹೇಳಿದರು, ಹಂಗಿಂದಂಗೆ ಹೊರಟು ಬಂದೆ ಅಂತ ಖುಷಿಯಿಂದ ಹೇಳ್ತಾನೆ. ಅಂದರೆ ರಾಮನ ಮದುವೆ ವಿಚಾರನ ದಶರಥ ಇನ್ನೂ ಯಾರಿಗೂ ಹೇಳೇ ಇಲ್ಲ. ಅದಕ್ಕೆ ಟೈಮ್ ಆದರೂ ಎಲ್ಲಿತ್ತು ಹೇಳಿ? ಮಾಮೂಲಾಗಿ ಟೈಲರ್ ನಮ್ಮ ಮದುವೆಗೆ ಸೂಟ್ ಹೊಲ್ಕೊಡೋದಕ್ಕೇ 15-20 ದಿನ ಬೇಕು ಅಂತಾರೆ. ಅಂಥದ್ರಲ್ಲಿ ರಾಜಾಧಿರಾಜನ ಮದುವೆಗೆ ವಾರ 10 ದಿನ ಅಷ್ಟೇ ಟೈಮ್ ಇರೋದು. ಇಷ್ಟು ಸಣ್ಣ ಗ್ಯಾಪಲ್ಲಿ ಅದೇನು ತಾನೇ ಮಾಡೋಕ್ಕಾಗುತ್ತೆ? ಇದನ್ನು ಯುಧಾಜಿತ್ ಅರ್ಥ ಮಾಡ್ಕೊಂಡ ಪಾಪ. ನಮ್ಮ ಫ್ಯಾಮಿಲಿಗಳಾಗಿದ್ದಿದ್ರೆ ಕತೆನೇ ಬೇರೆ ಇರ್ತಿತ್ತು ಅಲ್ವಾ? ಅದಾದ ಮಾರನೇ ದಿನ ದಶರಥ ತನ್ನ ಮಕ್ಕಳನ್ನ ಕರ್ಕೊಂಡು ಯಜ್ಞವಾಟ ಅಂದರೆ ಮದುವೆ ನಡಬೇಕಿದ್ದ ಜಾಗಕ್ಕೆ ಬಂದ. ಸರ್ವಾಭರಣ ಅಲಂಕೃತನಾಗಿದ್ದ ರಾಮ ತನ್ನ ತಮ್ಮಂದಿರ ಜೊತೆಗೆ ವಸಿಷ್ಠಾದಿ ಮಹರ್ಷಿಗಳ ಹಿಂದೆ ತಂದೆ ದಶರಥನ ಪಕ್ಕದಲ್ಲಿ ನಿಂತಿದ್ದ. ಅದು ಯಾವ ಥರ? ಕೃತಕೌತುಕ ಮಂಗಲಃ. ಮದುವೆ ಆಗೋಕೆ ಏನೇನು ವಿಧಿವಿಧಾನ ಅನುಸರಿಸಬೇಕಿತ್ತೋ ಅಷ್ಟನ್ನು ಆಚರಿಸಿ ಬಂದಿದ್ದ. ಅವರೆಲ್ಲ ಬಾಗಿಲಲ್ಲೇ ನಿಂತಿದ್ರು. ವಸಿಷ್ಠರು ಮಾತ್ರ ಜನಕನ ಹತ್ರ ಹೋಗಿ, ಅಯ್ಯ Janaka, ದಶರಥ ತನ್ನ ಮಕ್ಕಳನ್ನ ಕರ್ಕೊಂಡು ಬಂದು ಬಾಗಿಲಲ್ಲೇ ನಿಂತು ನಿನ್ನ ಕಾಯ್ತಾ ಇದ್ದಾನೆ. ದಾತಾರಂ ಅಭಿಕಾಂಕ್ಷತ, ನಿನ್ನ ನಿರೀಕ್ಷೆನಲ್ಲಿದ್ದಾನೆ. ದಾತೃ ಪ್ರತಿಗ್ರಹಿತೃಭ್ಯಾಂ, ಕೊಡೋನು ಇಸ್ಕೊಳ್ಳೋನು ಇಬ್ಬರು ಸ್ವಧರ್ಮಂ ಪ್ರತಿಪದ್ಯಸ್ವ, ನಿಮ್ಮ ಕರ್ತವ್ಯ ಮಾಡಿ ಅಂತಾರೆ. ಆಗ ನೋಡಿ ಜನಕ ಎಷ್ಟು ಚೆನ್ನಾಗಿ ಹೇಳ್ತಾನೆ, ಕಸ್ತಿತಾ ಪ್ರತಿಹಾರಮೇ, ನನ್ನ ಮನೆ ಬಾಗಿಲಲ್ಲಿ ಯಾರಾದರೂ ಪ್ರತಿಹಾರ ದ್ವಾರಪಾಲಕರಿದಾರಾ? ಕಸ್ಯ ಅಜ್ಞಾ ಸಂಪ್ರತೀಕ್ಷತೆ, ಯಾರು ಆಜ್ಞೆ ಮಾಡಲಿ ಅಂತ ಅಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಸ್ವಗೃಹೇಕ ವಿಚಾರ ಅಸ್ತಿ, ತನ್ನ ಮನೆಗೆ ತಾನು ಬರೋಕೆ ಯಾಕೆ ಅನುಮಾನ? ಇದಂ ರಾಜ್ಯಂ ತವಾಯಥ, ಈ ರಾಜ್ಯ ಬರೀ ನನ್ನದಲ್ಲ ನಿಮ್ಮದು ಕೂಡ ಅಂತಾನೆ. ಆತಿಥ್ಯ ಹೆಂಗಿರಬೇಕು ಅಂದರೆ ಹಿಂಗಿರಬೇಕು. ಬಂದ ಅತಿಥಿಗಳಿಗೆ ಎಲ್ಲಿಗೋ ಬಂದಿದ್ದೀವಿ ಅನ್ನಿಸ್ಬಾರ್ದು, ನಮ್ಮನೇಲೇ ನಾವಿದ್ದೀವಿ ಅನ್ನೋ ಫೀಲ್ ಬರಬೇಕು. ಹಂಗೆ ನಮಗೆ ಎಷ್ಟು ಜನ ಮಾಡಿದ್ದಾರೆ ಅನ್ನೋದನ್ನ ಆಮೇಲೆ ಲೆಕ್ಕ ಹಾಕೋಣ. ಫಸ್ಟ್ ನಾವು ಎಷ್ಟು ಜನಕ್ಕೆ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ದೀವಿ ನೋಡ್ಕೋಬೇಕು ಅಲ್ವಾ? ಇಷ್ಟಾದಮೇಲೆ ಮದುವೆ ಅನ್ನೋ ಮಂಗಳ ಕಾರ್ಯ ಶುರುವಾಗುತ್ತೆ. ಹೇಳ್ತಾನೆ ಜನಕ, ಮಮ ಕನ್ಯಾಹ, ನನ್ನ ಪುತ್ರಿಯರು ಕೃತಕೌತುಕ ಸರ್ವಸ್ವಃ, ಮಂಗಳ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಇವಾಗ ವೇದಿ ಮೂಲಂ ಉಪಾಗತಃ, ಯಜ್ಞವೇದಿ ಹತ್ರ ಕೂತಿದ್ದಾರೆ. ಅವ್ರು ಹೆಂಗಿದ್ದಾರೆ ಅಂದರೆ ದೀಪ್ತಾಹವಹನೆ ಅರ್ಚಿಷ ಇವ, ಹೊತ್ತಿ ಹೊಳೆಯೋ ಅಗ್ನಿ ಜ್ವಾಲೆಯ ಹಾಗೆ ಪ್ರಕಾಶಿಸ್ತಾ ಇದ್ದಾರೆ ಅಂತಾನೆ. ಅಗ್ನಿ ಅನ್ನೋದು ಪಾವಿತ್ರತೆಯ ಪ್ರತಿರೂಪ. ಅವರಲ್ಲಿ ಕಾಯ್ತಾ ಇದ್ದಾರೆ, ನೀವ್ಯಾಕೆ ತಡ ಮಾಡ್ತೀರಿ, ಬನ್ನಿ ಅಂತ ಕರೀತಾನೆ. ಆ ಮಾತು ಕೇಳ್ತಿದ್ದಂಗೆ ತನ್ನ ಋಷಿಗಣದ ಸಮೇತ ದಶರಥ ತನ್ನ ಮಕ್ಕಳನ್ನೂ ಕರ್ಕೊಂಡು ಬರ್ತಾನೆ ಒಳಗೆ. ಅವ್ರು ಬಂದ ಮೇಲೆ ವಸಿಷ್ಠರ ಕಡೆ ನೋಡ್ತಾ, ಮಹರ್ಷಿಗಳೇ, ನಿಮ್ಮಂಥವ್ರು ಈ ಜಗತ್ತಲ್ಲೇ ಮತ್ತೊಬ್ಬರಿಲ್ಲ, ನೀವೇ ಮುಂದೆ ನಿಂತು ರಾಮಸ್ಯ ಲೋಕ ರಾಮಸ್ಯ, ಜಗತ್ತಿಗೆ ಸಂತೋಷ ನೀಡೋ ರಾಮನ ಮದುವೆ ಮಾಡಿಸಿ ಅಂತ ಹೇಳ್ತಾನೆ ಜನಕ. ತಥೇತಿ, ಹಾಗೆ ಆಗಲಿ ಅಂದು ವಿಶ್ವಾಮಿತ್ರರನ್ನು ಸೇರಿಸ್ಕೊಂಡು ಶತಾನಂದ ನೀನು ಬಾರಪ್ಪ ಅಂತ ಕರ್ಕೊಂಡು ಪ್ರಪಾ ಮಧ್ಯೆ ವಿಧಿವತ್ ವೇದಿಂ ಕೃತ್ವ, ಯಜ್ಞ ಮಂಟಪದ ಮಧ್ಯದಲ್ಲಿ ಶಾಸ್ತ್ರಾನುಸಾರವಾಗಿ ವೇದಿ ನಿರ್ಮಿಸಿ ಅಲಂಕಾರತಾಂ ವೇದಿಂ, ಗಂಧ ಪುಷ್ಪಗಳನ್ನು ಹಾಕಿ ಅಲಂಕಾರ ಮಾಡ್ತಾರೆ. ಲಾಜ ಪಾತ್ರೆ, ಅಕ್ಷತೆಗಳ ಪಾತ್ರೆ, ಅರ್ಘ್ಯ ತುಂಬಿದ ಪಾತ್ರೆ, ಸೃವೈ ಸೃಗ್ಭಿಹಿ, ಹೋಮದಲ್ಲಿ ಬಳಸೋ ಹಸ್ತಯಂತ್ರಗಳಿಂದ ವಿವಾಹ ಕಾರ್ಯ ಶುರು ಮಾಡ್ತಾರೆ. ಸ್ಥೈರ್ಯ ಮತ್ತು ಶುದ್ಧತೆಯ ಸಂಕೇತ ಅನ್ನಿಸ್ಕೊಳ್ಳೋ ದರ್ಬೆ ಹಾಸಿ ಮಂತ್ರಪೂರ್ವಕವಾಗಿ ಅಗ್ನಿ ಸ್ಥಾಪನೆ ಮಾಡಿ ಶಾಸ್ತ್ರೋಕ್ತವಾಗಿ ಮಂತ್ರ ಪಠಿಸ್ತಾ ಅಗ್ನಿಗೆ ಆಹುತಿ ಕೊಡ್ತಾರೆ. ಆಗ ಜನಕ ಸರ್ವಾಭರಣ ಭೂಷಿತಳಾಗಿದ್ದ ಸೀತೆನ ಕರ್ಕೊಂಡು ಬಂದು ಸಮಕ್ಷಂ ಅಗ್ನಿ ಸಂಸ್ಥಾಪ್ಯ, ಅಗ್ನಿ ಸಮಕ್ಷದಲ್ಲಿ ರಾಘವಾಭಿಮುಖೇ ತದ, ರಾಮನಿಗೆ ಅಭಿಮುಖವಾಗಿ ಅಂದರೆ ಅವನು ಎದುರಿಗೆ ನಿಲ್ಲಿಸ್ತಾನೆ. ನಿಲ್ಲಿಸಿ ಹೇಳೋ ಮಾತು, ಇಯಾಂ ಸೀತಾ ಮಮಾಸುತ, ಇವಳು ನನ್ನ ಮಗಳು ಸೀತಾ, ಸಹಧರ್ಮಚಾರಿಣೀ ತವ, ನಿನ್ನ ಸಹಧರ್ಮಿಣಿಯಾಗಿ, ನಿನ್ನ ಧರ್ಮವನ್ನು ಪಾಲಿಸೋ ಸಹಚಾರಿಣಿಯಾಗಿ, ಪ್ರತೀಚ್ಛಾಚ ಐನಂ, ನಿನ್ನ ಜೊತೆಯಾಗಿರ್ತಾಳೆ ಅಂತ ನಾನು ಕೊಡ್ತಾ ಇದ್ದೀನಿ, ಸ್ವೀಕಾರ ಮಾಡು, ಭದ್ರಂತೆ, ನಿನಗೊಳ್ಳೇದಾಗಲಿ. ಪಾಣಿಂ ಗೃಹ್ಣಿಷ್ವ ಪಾಣಿನ, ನಿನ್ನ ಕೈಯಿಂದ ಇವಳ ಕೈಯಿನ ಹಿಡಿ ಅಂತಾನೆ. ಪ್ರತಿಯೊಂದು ಮದುವೆಯ ಆಶಯನೇ ಇದು, ಸಹಧರ್ಮಚಾರಿಣಿ. ಗಂಡ ಧರ್ಮದ ಹಾದಿಲಿ ನಡಿಬೇಕು, ಅದೇ ದಾರಿಲಿ ಹೆಂಡತಿನೂ ಸಾಗಬೇಕು. ಒಂದು ವೇಳೆ ಗಂಡ ಆದವನು ಹಳಿ ತಪ್ತಾ ಇದ್ದಾನೆ ಅಂತ ಗೊತ್ತಾದರೆ ತಕ್ಷಣವೇ ಅವನನ್ನು ಸರಿ ದಾರಿಗೆ ತರೋದು ಮಡದಿಯಾದವಳ ಮೊದಲನೇ ಕೆಲಸ. ಇಂಥದ್ದೊಂದು ಒಪ್ಪಂದಕ್ಕೆ ಪಾಣಿಗ್ರಹಣ ಮಾಡು, ನನ್ನ ಮಗಳ ಕೈ ಹಿಡಿ ಅಂತಾನೆ ಜನಕ. ಇಷ್ಟೇ ಇಲ್ಲಿ ಮದುವೆ ಅಂದರೆ ಮತ್ಯಾವ ವಿವಾಹ ಪ್ರಯೋಗನೂ ಬರಲ್ಲ. ಆದರೆ ಅದಕ್ಕಿಂತ ಮುಖ್ಯವಾದ ಸೂಚನೆ ಕೊಡ್ತಾನೆ ಜನಕ. ಛಾಯಾ ಇವ ಅನುಗತ ಸದಾ, ನನ್ನ ಮಗಳು ನಿನ್ನ ನೆರಳಿನ ಹಾಗೆ ಸದಾ ಹಿಂದೆ ಇರ್ತಾಳೆ ಅಂತ ಜನಕ ಹೇಳ್ತಾನೆ. ಇದು ರಾಮಾಯಣದ ಅತಿ ಮುಖ್ಯವಾದ ಮಾತು, ನೆನ್ಪಿಟ್ಕೊಂಡಿರಿ, ಮುಂದೆ ಮತ್ತೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕಾಗುತ್ತೆ. ಇವರಿಬ್ಬರ ಪಾಣಿಗ್ರಹಣ ಆಗ್ತಿದ್ದಂಗೆನೆ ದೇವತೆಗಳು ಋಷಿಗಳು ಕೂಡ ಸಾಧು ಸಾಧು ಅಂತಾರೆ. ಸೀತೆಗೆ ಮಂತ್ರ ಹೇಳ್ತಾ ಜಲಪ್ರೋಕ್ಷಣೆ ಮಾಡ್ತಾನೆ, ದಾನ ಕೊಡ್ತಾನೆ. ಇದೇ ಥರ ಲಕ್ಷ್ಮಣನಿಗೆ ಊರ್ಮಿಳೆಯ ಕೈ ಹಿಡಿಯೋಕೆ ಹೇಳ್ತಾನೆ, ಭರತನಿಗೆ ಮಾಂಡವಿಯ ಕೈ ಹಿಡಿಯೋಕೆ ಹೇಳ್ತಾನೆ, ಶತ್ರುಘ್ನನಿಗೆ ಶ್ರುತಕೀರ್ತಿ ಕೈ ಹಿಡಿಯೋಕೆ ಹೇಳಿ ಸರ್ವೇ ಭವಂತ ಸೌಮ್ಯ ಚ, ನೀವು ನಾಲ್ಕೂ ಜನ ಸಭ್ಯಾವಂತರು, ಸರ್ವೇ ಸುಚರಿತ ವ್ರತಃ, ನೀವು ನಾಲ್ಕು ಜನ ಒಳ್ಳೆ ನಡತೆ ಇರೋರು, ಪತ್ನಿ ಭೀಸಂತು, ನೀವೆಲ್ಲರೂ ನಿಮ್ಮ ಪತ್ನಿಯರ ಜೊತೆ ಒಂದಾಗಿ ಬಾಳಿ ಅಂತ ಹೇಳ್ತಾನೆ. ನಾಲ್ಕು ಜನ ಅವರವರ ಹೆಂಡತಿರ ಕೈ ಹಿಡ್ಕೋತಾರೆ. ಅಗ್ನಿಂ ಪ್ರದಕ್ಷಿಕೃತ್ಯ, ಯಾಗದ ಅಗ್ನಿ ಪ್ರದಕ್ಷಿಣೆ ಮಾಡ್ತಾರೆ. ಆಮೇಲೆ ವೇದಿಂ ರಾಜಾನ ಮೇವಚ, ವೇದಿಕೆ ಮೇಲಿದ್ದ Janaka Dasharatha ರ ಪ್ರದಕ್ಷಿಣೆ ಮಾಡ್ತಾರೆ. ಋಷಿಂಶ್ಚೈವ ಮಹಾತ್ಮನ, ಅಲ್ಲಿದ್ದ ಋಷಿಗಳು ಮಹಾತ್ಮರಿಗೂ ನಮಸ್ಕಾರ ಮಾಡಿ ವಿಧಿಪೂರ್ವಕಂ ವಿವಾಹಂ ಚಕ್ರುಹು, ವಿವಾಹ ಶಾಸ್ತ್ರ ಮುಗಿಸ್ತಾರೆ. ಆಗ ಆಕಾಶದಿಂದ ಪುಷ್ಪವೃಷ್ಟಿಯಾಗುತ್ತೆ, ಅಪ್ಸರೆಯರು ಕುಣಿತಾರೆ, ಗಂಧರ್ವರು ಹಾಡ್ತಾರೆ. ಆಗ್ಲೇ ತ್ರಿರಗ್ನಿಂ ಪರಿಕ್ರಮ್ಯ ಊಹುರು ಭಾರ್ಯಾಂ ಮಹೌಜಸ, ಅಗ್ನಿಕುಂಡದ ಸುತ್ತ 3 ಸಲ ಪತ್ನಿ ಸಮೇತರಾಗಿ ಸುತ್ತಿದ್ರು. ಅಲ್ಲಿಗೆ ಮದುವೆ ಮುಗಿದು ಹೋಯಿತು. ಅವ್ರವ್ರ ಹೆಂಡತಿರನ್ನು ಕರ್ಕೊಂಡು ಅವ್ರವರಿಗೆ ಅಂತ ನಿಗದಿಯಾಗಿದ್ದ ಡೇರೆಗಳಿಗೆ ಹೋದರು. ದಶರಥ ಕೂಡ ಖುಷಿಯಾಗಿದ್ದ. ತೆರೆ ಇಳಿಸ್ಲಿಲ್ಲ, ಜೀರಿಗೆ ಬೆಲ್ಲ ಇಡಲಿಲ್ಲ, ತಾಳಿ ಕಟ್ಟಲಿಲ್ಲ, ಸಪ್ತಪದಿ ತುಳಿಲಿಲ್ಲ. ಆದರೂ ಅದ್ಧೂರಿಯಾಗಿ ಮದುವೆ ಆಯಿತು. ಯಾಕೆ ಹಿಂಗಾಯಿತು ಅಂತ ಅನುಮಾನ ಇದ್ದರೆ ಅದಕ್ಕೆ ನನ್ನ ಹತ್ರ 2 ಉತ್ತರ ಇದೆ. ಅದನ್ನು ಮೀರಿದ ಉತ್ತರ ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮೊದಲನೇದು, ರಾಮಾಯಣ ನಡೆದಿದ್ದು Treta Yuga ದಲ್ಲಿ. ಅವತ್ತಿನ ವಿವಾಹ ಪದ್ಧತಿಗಳು ಇವತ್ತು ನಾವು ನೋಡೋ ಸಂಪ್ರದಾಯಗಳಿಗಿಂತ ತೀರಾ ಡಿಫ್ರೆಂಟ್ ಆಗಿದ್ವು. ಅವು ಶುದ್ಧ ವೈದಿಕ ಧರ್ಮಶಾಸ್ತ್ರಗಳ ಮೇಲೆ ಡಿಪೆಂಡ್ ಆಗಿದ್ವು. ಇಲ್ಲಿ ಮುಖ್ಯವಾಗಿ ಕಾಣಿಸೋದು Kanyadaan, ಪಾಣಿಗ್ರಹಣ ಇದೆರಡೆ. ಇಯಂ ಸೀತಾ ಮಮಾಸುತ ಸಹಧರ್ಮಚಾರಿಣೀ ತವ ಅಂತ ಹೇಳ್ತಾ ಸೀತನ ದಾನ ಮಾಡ್ತಾನೆ. ಪಾಣಿ ಗೃಹ್ಣಿಷ್ವ ಪಾಣಿನ, ಕೈ ಕೈ ಹಿಡ್ಕೊಳ್ಳಿ ಅಂತ ಹೇಳ್ತಾನೆ. ಮತ್ತು ಕಡೆಯಲ್ಲಿ ವಿವಾಹದ ಅಂತಿಮ ಕ್ರಿಯೆ ಅನ್ನೋ ಹಾಗೆ 3 ಸಲ ಅಗ್ನಿ ಪ್ರದಕ್ಷಿಣೆ ಮಾಡ್ತಾರೆ. ಮಂಗಳಸೂತ್ರ ಯಾಕೆ ಕಟ್ಟಲಿಲ್ಲ ಅಂದರೆ ಅದು ಆ ಕಾಲದಲ್ಲಿ ಇನ್ನೂ ಇರಲಿಲ್ವೋ ಏನೋ, ಆಮೇಲೆ ಆಮೇಲೆ ಬಂದ ಪದ್ಧತಿ ಇರ್ಬೋದು ಅದು. ಜೊತೆಗೆ ತಾಳಿ ಅನ್ನೋದು ದಕ್ಷಿಣ ಭಾರತದಲ್ಲಿ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆನ್ಸು ನಾರ್ತ್ ಸೈಡಲ್ಲಿ ಸಿಂಧೂರಕ್ಕೆ ಕೊಡ್ತಾರೆ. ಆಮೇಲೆ ಸೀರೆಗೆ ಮತ್ತು ಉತ್ತರಕ್ಕೆ ಗಂಟು ಹಾಕ್ತಾರಲ್ಲ, ಅದಕ್ಕೆ ಪಲ್ಲವ ಅಂತಾರೆ, ಅದು ಮೋಸ್ಟ್ ಇಂಪಾರ್ಟೆಂಟ್ ಅಂತಾರೆ ಅವರು. ಹಾಗಾಗಿನೇ ಈ ವಿವಾಹ ಪದ್ಧತಿ ಡಿಫ್ರೆಂಟ್ ಅನಿಸಿದ್ರು ಅದರ ಅಂತರಾರ್ಥ ಮೂಲೋದ್ದೇಶ ಏನೋ ಅದೇ ಆಗಿದೆ. ಇನ್ನೊಂದು ಕಾರಣ ಏನು ಅಂದರೆ, ಪದೇ ಪದೇ Janaka Dasharatha ಹೇಳೋ ಮಾತೇನು ಹೇಳಿ, ಕಾಲಸ್ಯ ಪರ್ಯಾಯ ಮಾಭೂತ್, ಡಿಲೇ ಮಾಡೋದು ಬೇಡ ಅಂತ. ಆಲ್ರೆಡಿ ಅವ್ರ ಪರಿಚಯ ಇವ್ರ ಪರಿಚಯ ಮಾಡ್ಕೊಳ್ಳೋಕ್ಕೆ ಟೈಮ್ ಮುಗಿದೋಗಿದೆ. ಇನ್ನು ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಕೂತ್ರೆ ಇನ್ನೂ ಟೈಮ್ ಓಡುತ್ತೆ. ಸೊ ಅಂದಿನ ಕಾಲದ ಅತ್ಯಂತ ಶುದ್ಧ ಮತ್ತು ಶಾಸ್ತ್ರೋಕ್ತವಾದ ವೈದಿಕ ವಿವಾಹ ಪದ್ಧತಿ ಏನಿತ್ತೋ ಅದನ್ನು ಫಾಲೋ ಮಾಡಿದ್ದಾರೆ. ಮಂಗಳಸೂತ್ರದ ಬದಲಿಗೆ ಅವರ ವಿವಾಹ ಪದ್ಧತಿಯ ಪ್ರಮುಖ ಲಾಂಛನ ಅನ್ನಿಸ್ಕೊಂಡ Kanyadaan ಮತ್ತು ಅಗ್ನಿ ಪ್ರದಕ್ಷಿಣೆ ಅವೆರಡನ್ನು ಮಾಡಿಸಿದ್ದಾರೆ. ಸೊ ಈ ಪ್ರಕಾರವಾಗಿ ಸೀತಾರಾಮ ಕಲ್ಯಾಣ ಮುಗಿಯುತ್ತೆ. ಅದನ್ನು ಕಣ್ತುಂಬಿಕೊಂಡ ವಿಶ್ವಾಮಿತ್ರ ತನ್ನ ಕಲ್ಯಾಣ ಕಾರ್ಯ ಸಮಾಪ್ತಿಯಾಯಿತು ಅನ್ನೋ ಹಾಗೆ ಉತ್ತರ ಪರ್ವತ ಅಂದರೆ ಹಿಮಾಲಯಕ್ಕೆ ಹೋಗ್ತಾರೆ. ದಶರಥ ಜನಕನಿಗೆ ಟಾಟಾ ಬಾಯ್ ಬಾಯ್ ಮಾಡಿ ಅಯೋಧ್ಯೆ ಕಡೆ ಹೊರಡ್ತಾನೆ. ಮಗಳಿಗೆ ಜನಕ ಕನ್ಯಾಧನಂ ಬಹು, ಸಾಕಷ್ಟು ಗಿಫ್ಟ್ ಕೊಟ್ಟು ಅನ್ವಗಚ್ಛನ್, ಅವ್ರ ಹಿಂದೆನೇ ಸ್ವಲ್ಪ ದೂರ ಬರ್ತಾನೆ.
ನಾವು ಚಿಕ್ಕವರಿದ್ದಾಗ ಹಾಗೆ ಆಗ್ತಿತ್ತು. ನಮ್ಮ ತಾತ ಅವರಿಂದ ನಡೆಯೋ ಕಷ್ಟ ಆದರೂ ಕೂಡ ನಮ್ಮನ್ನು ಬಿಡೋಕ್ಕೆ ಬಸ್ ಸ್ಟ್ಯಾಂಡ್ ತನಕ ಬರೋರು. ಅಷ್ಟೊತ್ತು ಜೊತೆಗಿರ್ಬೋದಲ್ಲ ಅನ್ನೋ ಆಸೆ, ಪ್ರೀತಿ. ಇಲ್ಲೂ ಅಷ್ಟೇ, ಹೆಣ್ಣು ಹೆತ್ತು ಪ್ರತಿ ತಂದೆಗೂ ಆಗೋ ನೋವೇ ಜನಕನಿಗೂ ಆಗಿರ್ಬೋದು. ಎಂಥ ರಾಜ ಆದ್ರೇನು, ಎಂಥ ಋಷಿತ್ವ ಒಲ್ದಿದ್ರೆ ಏನು, ಅಪ್ಪ ಅಪ್ಪನೇ ಅಲ್ವಾ? ಅವನು ಏನೇನು ಗಿಫ್ಟ್ ಕೊಟ್ಟ ಅಂತಲೂ ಬರೀತಾರೆ ವಾಲ್ಮೀಕಿ. ಗಾವಂ ಶತಸಹಸ್ರಾಣಿ, ಸಾವಿರಾರು ಹಸುಗಳು, ಕಂಬಲಾಂ ಮುಖ್ಯಾನಂ, ಹೈ ಕ್ವಾಲಿಟಿ ಕಂಬಳಿಗಳು, ಕ್ಷೌಮಕೋಟ್ಯಂಬರಾಣಿ ಚ, ಲೆಕ್ಕ ಇಡಕ್ಕಾಗದಷ್ಟು ರೇಷ್ಮೆ ಡ್ರೆಸ್ಸು, ಹಸ್ತಿ ಅಶ್ವ ರಥಪಾದತಾಂ, ಆನೆ ಕುದುರೆ ರಥಗಳು, ಪದಾತಿ ಸೈನಿಕರು, ದಾಸೀದಾಸಾನ ಮುತ್ತಮಂ, ದಾಸದಾಸಿಯರು, ಅವ್ರು ಹೆಂಗಿದ್ರು ದಿವ್ಯರೂಪಂ ಸ್ವಲಂಕೃತಂ, ಅವ್ರನ್ನೆಲ್ಲ ದದೌ ಕನ್ಯಾಪಿತೌ ಕೊಟ್ಟ ಮಿಥಿಲೇಶ್ವರ. ಹಿರಣ್ಯಸ್ಯ ಸುವರ್ಣಸ್ಯ ಮುಕ್ತಾನಾಂ ವಿದ್ರುಮಸ್ಯ, ಫಳಫಳ ಹೊಳೆಯೋ ಬಂಗಾರ ಮುತ್ತು ಹವಳ ಕೊಟ್ಟ. ಆಮೇಲೆ ಒಂದಿಷ್ಟು ದೂರ ಬಂದಮೇಲೆ ದಶರಥನಿಗೆ ವಿದಾಯ ಹೇಳಿ ಮಿಥಿಲೆಗೆ ವಾಪಸ್ ಹೊರಡ್ತಾನೆ. ಇದಾದ್ಮೇಲಿಂದ ಮತ್ತೆ ನಾವು ಬಹುಶಃ ಜನಕನ ನೋಡಲ್ಲ ರಾಮಾಯಣದಲ್ಲಿ. ಅವನು ಆ ಕಡೆ ಹೊರಟ, ದಶರಥ ತನ್ನ ಪರಿವಾರದ ಸಮೇತ ಅಯೋಧ್ಯೆ ಕಡೆ ಹೊರಟ. ಆಗ ಕೆಟ್ಟ ಕೆಟ್ಟ ಅಪಶಕುನ ಆಗಕ್ಕೆ ಶುರುವಾಯಿತು. ಘೋರ ಪಕ್ಷಿಣಃ ವಾಚೋ ವ್ಯಾಹರಂತಿ, ಪಕ್ಷಿಗಳೆಲ್ಲ ಕೆಟ್ಟದಾಗಿ ಸದ್ದು ಮಾಡ್ತಿದ್ವು. ಆದರೆ ಮೃಗಾ ಸರ್ವೇ ಗಚ್ಚಂತಿ ಪ್ರದಕ್ಷಿಣಾಂ, ಪ್ರಾಣಿಗಳೆಲ್ಲ ಪ್ರದಕ್ಷಿಣೆ ಹಾಕ್ತಾಯಿದ್ವು. ಪಕ್ಷಿಗಳ ಕೂಗು ಅಪಶಕುನ ಆದರೆ ಪ್ರಾಣಿಗಳ ಪ್ರದಕ್ಷಿಣೆ ಶುಭ ಶಕುನ. ಇದು ಯಾಕೆ ಹಿಂಗೆ ಅಂತ ಭಯ ಬಿದ್ದು ಕೇಳ್ತಾನೆ ದಶರಥ ವಸಿಷ್ಠರನ್ನ. ಆಗ ವಸಿಷ್ಠರು ಭಯ ಪಡೋವಂಥದ್ದೇನೂ ಇಲ್ಲಪ್ಪ, ಒಳ್ಳೆಯದೇ ಆಗುತ್ತೆ ಅಂತ ಧೈರ್ಯ ತುಂಬ್ತಾರೆ. ಅಷ್ಟರಲ್ಲೇ ಭೂಮಿ ನಡುಗ್ತು, ಭಯಾನಕ ವೇಗದಲ್ಲಿ ಗಾಳಿ ಬೀಸ್ತು, ಸೂರ್ಯ ಮುಸುಕಾಗಿ ಹೋದ, ಬೆಳಕೇ ಇಲ್ದಂಗಾಗೋಯ್ತು. ಭಸ್ಮದಂಥ ಧೂಳು ಹರಡಿ ಇಡೀ ಸೇನೆ ಚೆಲ್ಲಾಪಿಲ್ಲಿ ಆಯ್ತು. ಎಲ್ಲರೂ ಮೂರ್ಛೆ ಬಿದ್ದರು. ಆದರೆ ರಾಜ, ರಾಜನ ಮಕ್ಕಳು, ಅವನ ಜೊತೆಗಿದ್ದ ಋಷಿಮುನಿಗಳು ಮಾತ್ರ ಎಚ್ಚರವಾಗಿದ್ದರು. ಅವರೆಲ್ಲರ ಕಣ್ಣೆದುರಿಗೆ ಒಂದು ವಿಲಕ್ಷಣ ಮಹದಾಕೃತಿ ಕಾಣಿಸ್ತು. ಅದು ಯಾರು ಗೊತ್ತಾ? ಆತನ ರೋಚಕ ಇತಿಹಾಸ ಏನು ಗೊತ್ತಾ? ಅವನು ಯಾಕೆ ಈ ಮದುವೆ ಮೆರವಣಿಗೆ ಎದುರು ಬರ್ತಿದ್ದಾನೆ ಗೊತ್ತಾ? ಹೇಳ್ತೀನಿ ಮುಂದಿನ ವಾರ. ನಮಸ್ಕಾರ.